ವಸತಿ ಶಾಲೆ ಮಕ್ಕಳಿಗೆ ಕಿರುಕುಳ, ಪೋಷಕರ ಆತಂಕ. ಶಾಲೆಯತ್ತ ದೌಡಾಯಿಸಿದಂತ ಶಾಲಾ ಮಕ್ಕಳ ಪೋಷಕರು. ಬಹಳಷ್ಟು ಪೋಷಕರಿಗೆ ಮೇ ಬಿ ಇಲ್ಲಿ ಏನಾಗ್ತಿದೆ ಅನ್ನೋದ್ರ ಬಗ್ಗೆ ಸೂಕ್ತವಾದಂತ ಮಾಹಿತಿ ಇರಲಿಲ್ಲ ಅಂತ ಅನ್ಸುತ್ತೆ. ಈಗ ಗೊತ್ತಾಗ್ತಿದೆ ಈ ಶಾಲೆಯಲ್ಲಿ ಏನ್ ನಡೀತಿದೆ ಅಂತ. Kolar ಜಿಲ್ಲೆ ಮಾಲೂರು ತಾಲೂಕಿನ Yaluvahalli ತಮ್ಮ ತಮ್ಮ ಊರುಗಳಿಂದ ಬಂದು ಮಕ್ಕಳನ್ನ ಮಾತನಾಡಿಸ್ತಿರುವಂತಹ ಪೋಷಕರು ಆತಂಕದಲ್ಲಿಯೇ ಮಕ್ಕಳನ್ನ ಭೇಟಿ ಮಾಡ್ತಿದ್ದಾರೆ ಪೋಷಕರು. ಶಾಲೆ ಗೇಟ್ಗೆ ಬೇಕು ಬೇಕು ನ್ಯಾಯ ಬೇಕು ಅನ್ನೋ ಭಿತ್ತಿ ಪತ್ರವನ್ನ ಅಲ್ಲಿ ಅಂಟಿಸಲಾಗಿದೆ. ಈಗ ನೋಡಿ, ಪೋಷಕರೆಲ್ಲ ಕೂಡ ಟೆನ್ಷನ್ ಅಲ್ಲಿ ಬಂದಿದ್ದಾರೆ. ಈಗ ತಮ್ಮ ಮಕ್ಕಳಿಗೆ ಈ ರೀತಿ ಟಾರ್ಚರ್ ಆಗ್ತಾ ಇದೆಯಾ ಅನ್ನೋದು ಮೇ ಬಿ ಬಹುತೇಕ ಪೋಷಕರಿಗೆ ಗೊತ್ತಿರಲಿಲ್ಲ, ಕೆಲವರಿಗೆ ಗೊತ್ತಿದೆ. ಆದ್ರೆ ಈಗ ಭಿತ್ತಿ ಪತ್ರವನ್ನು ನೋಡ್ಬೋದು. ಈಗ ಬೇಕು ಬೇಕು ನ್ಯಾಯ ಬೇಕು ಅಂತ ಈಗ ಗೇಟ್ಗೆ ಈ ಒಂದು ಭಿತ್ತಿ ಪತ್ರವನ್ನ ಅಂಟಿಸಲಾಗಿದೆ, ಸಿಕ್ಕಿಸಲಾಗಿದೆ. Kolar ಜಿಲ್ಲೆ ಮಾಲೂರು ತಾಲೂಕಿನ Yaluvahalli. ಹೊರಗಡೆ ನೋಡೋಕೆ ಇದೊಂದು ಶಾಲೆ, ಎಲ್ಲರೂ ಕೂಡ ನೋಡುವಾಗ ಏನು ಶಾಲೆ ವಿದ್ಯಾಭ್ಯಾಸ ಒಳ್ಳೆ ನೀಟಾಗಿ ನಡೀತಿದೆ ಅಂತ. ಆದ್ರೆ ಒಳಗೆ ಹೋದಾಗ ಇದು ಯಾವುದೇ ಕಾರಾಗೃಹಕ್ಕೂ ಕೂಡ ಕಡಿಮೆ ಇಲ್ಲ. ಮಕ್ಕಳಿಗೆ ಬೆತ್ತದಿಂದ ಹಲ್ಲೆ ಮಾಡೋದು, ರಾತ್ರಿ ಹನ್ನೊಂದು ಗಂಟೆಗೆ ಈ ಮಾಡಿ ಮೇಲೆ ಹತ್ಸಿಯಲ್ಲಿ ಈ ಬ್ಯಾಗನ್ನು ತಲೆ ಮೇಲೆ ಮಣಬಾರದ ಬ್ಯಾಗನ್ನು ಹೊತ್ತಿಸಿ ಅಲ್ಲಿ ಟಾರ್ಚರ್ ಮಾಡಿದ್ದಾರೆ.